EshwarKhandre ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ರಾಜಕಾರಣಿ, ಕಾಂಗ್ರೆಸ್ ಪಕ್ಷದ್ದು. ಬೇರೆಯವರು ಇದ್ದಾರೆ, ತುಂಬಾ ಜನ ಇದ್ದಾರೆ. ಆದ್ರೆ ಸಮುದಾಯ ಯಾವುದೇ ಒಂದು ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನವನ್ನ ನೀಡಬೇಕಾದ್ರೆ ಕೇವಲ ಒಬ್ಬ ವ್ಯಕ್ತಿಯಲ್ಲಿ ಎಷ್ಟು ದುಡ್ಡಿದೆ ಅಂತ ಅಳಿಲಿಕ್ಕಾಗಲ್ಲ. ತ್ರೀ ಸಿಕ್ಸ್ಟಿ ಅವರು ಫಿಟ್ ಆಗಿರ್ಬೇಕಾಗತ್ತೆ, ಎಲ್ಲಾ ಕಡೆಗಳಿಂದ ಫಿಟ್ ಆಗಿರ್ಬೇಕಾಗುತ್ತೆ, ಹಣಬಲದಿಂದ ಫಿಟ್ ಆಗಿರ್ಬೇಕಾಗುತ್ತೆ, ಜನರನ್ನ ಸೇರಿಸುವಂತಹ ಕೆಪಾಸಿಟಿ ಇರ್ಬೇಕಾಗುತ್ತೆ, ವಿರೋಧ ಪಕ್ಷದವರನ್ನ ನಡುಗಿಸುವಂತಹ ಕೆಪಾಸಿಟಿ ಇರಬೇಕಾಗುತ್ತೆ, ತೀಕ್ಷ್ಣ ಮಾತುಗಾರರಾಗಿರ್ಬೇಕಾಗುತ್ತೆ, ಒಂದು ಸಮುದಾಯದ ಬೆಂಬಲ ಬೇಕಾಗುತ್ತೆ, ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ ಬೇಕಾಗುತ್ತೆ. ಇವೆಲ್ಲವುಗಳು ಯಾರಿಗಿದೆ ಉತ್ತರ ಕರ್ನಾಟಕದಲ್ಲಿ ಅಂದ್ರೆ EshwarKhandreಗಿದೆ. ಸೊ ಹಂಗಾಗಿ EshwarKhandre ಅವರ ಹೆಸರು ಕೆಪಿಸಿಸಿ ಅಧ್ಯಕ್ಷಗಿರಿಯ ರೇಸ್ ನಲ್ಲಿ ಫಸ್ಟ್ ಇದೆ. ಸೊ ಅವರಿಗೆ ಬಹುತೇಕವಾಗಿ ಸಿಗಬಹುದು ಅನ್ನೋದು ನಮ್ಮ ಇಂಟೆಲಿಜೆನ್ಸಿ. ಉತ್ತರ ಕರ್ನಾಟಕದವರು ಅನ್ನೋ ಒಂದು ದೊಡ್ಡ ಆಯುಧ ಕೂಡ EshwarKhandre ಅವರ ಜೊತೆಗಿದೆ.